Hi guys, welcome back to my channel Nisha Vlogs. ಇವತ್ತು ನಮ್ಮ ಮನೇಲಿ ನಾವು ಸಾಂಬಾರು ಮಾಡ್ತಾ ಇದ್ದೀವಿ. ಏನು ಸಾಂಬಾರು ಅಂತ ಹೇಳಿದ್ರೆ ಹೀರೆಕಾಯಿ ಚಾಪ್ಸ್ ಮಾಡ್ತಾ ಇದ್ದೀವಿ. ಸೊ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡು ನಾನು ನಿಮಗೂ ತೋರ್ಸೋಣ ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಮಾಡ್ತಾ ಇದ್ದಾರೆ, ಇವತ್ತು ನಾನು ಮಾಡ್ತಾ ಇಲ್ಲ. ಅವ್ರು ಡ್ಯೂಟಿಯಿಂದ ಬಂದರು, ಬಂದ ತಕ್ಷಣ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಅಂದೆ ಯೂಟ್ಯೂಬ್ ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಒಂದು ಅವ್ರ ಕೆಲಸ ಪೂಜೆ ಮಾಡೋದು. ಸೊ ಪಟ ಪಟ ಅಂತ ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ರು. ಈಗ ನೋಡಿ ನನಗೆ ಬೈತಾವ್ರಿ ಇಲ್ಲಿ. ಹೇಳೋ, ಏನು ಮಾಡ್ತಿದ್ಯಾ?
ಹೀರೆಕಾಯಿ ಚಾಪ್ ಸಾಂಬಾರ್.
ಏನು?
ಹೀರೆಕಾಯಿ ಚಾಪ್ ಸಾಂಬಾರ್.
ಓಕೆ, ಬೇಗ ಬೇಗ ಕಟ್ ಮಾಡಿ. ಹೀರೆಕಾಯಿ ತಂದು ಈ ಥರ ಹಿಂಗೆ ಪೀಸಾಗಿ ಕಟ್ ಮಾಡ್ಕೊಂಡು, ಈ ಥರನೂ ಕಟ್ ಮಾಡ್ಕೋಬೋದು ನೀವು.
ನಾನು ಹೀಗೂ ಮಾಡಿದ್ದೀನಿ, ನನಗೆ ಇಷ್ಟ ರೌಂಡ್ ರೌಂಡ್ ಹಿಂಗೂ ಇಷ್ಟ.
ಇಲ್ಲ ಅಂತ ಹೇಳಿದ್ರೆ ರೌಂಡ್ ಆ ಥರನೂ ಕಟ್ ಮಾಡ್ಕೋಬೋದು. ಈಗ ಇಲ್ಲಿ ಕಾಯಿ ಕಟ್ ಮಾಡ್ಕೋತಾ ಇದ್ದಾರೆ. ಹಾಕು. ಈಗೇನಿದು?
ಕಾಯಿ ಪೀಸು, ಶುಂಠಿ ಮತ್ತು ಬೆಳ್ಳುಳ್ಳಿ.
ಜೋರಾಗಿ ಹೇಳ್ಬೇಕು.
ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಸ್ವಲ್ಪ ಕಡಲೆ, ಹಸಿಮೆಣ್ಸಿನ್ಕಾಯಿ.
ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ.
ಖಾರಕ್ಕೆ. ಆಮೇಲೆ ಸ್ವಲ್ಪ ಮೆಣಸು ಹಾಕಬೇಕು. ಹಾಂ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕನಂಗೆ.
ಹಾಂ ಹಾಂ
ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ.
ಹಾಂ
ಅದ್ರ ಜೊತೆಗೆ ಏನು ಮಾಡಿ, ಸ್ವಲ್ಪ ಮೆಣಸು ಹಾಕ್ಕೊಳ್ಳಿ, ಸ್ವಲ್ಪ ಮೆಣಸು. ಯಾಕೆಂದರೆ ಮೆಣಸು ಹಾಕಿರ್ತೀವಿ, ಹಸಿಮೆಣ್ಸಿನ್ಕಾಯಿ ಕೆಲವೊಂದು ಖಾರ ಇರಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ಖಾರಕ್ಕೆ ತಕ್ಕಂಗೆ. ಬೇಡ ನಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಾಡ್ಬೋದು.
ಓಕೆ,
ಈಗ ಇದನ್ನ ಎಲ್ಲ ರುಬ್ಕೊಂಡು ಬರೋಣ.
ನೀರು ಹಾಕ್ಬೇಕಲ್ವ ಸ್ವಲ್ಪ?
ಮತ್ತೆ ಆಮೇಲೆ ನೀರು ಹಾಕುವ.
ಅಂದರೆ ಈಗ ಇದನ್ನ ಫಸ್ಟು ಗ್ರೈಂಡ್ ಮಾಡ್ಕೋಬೇಕು, ಆಮೇಲಿಂದ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು.
ಹ್ಞೂ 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 ಆಮೇಲೆ ಮತ್ತೆ ಸಿಗುವ, ಮತ್ತೆ ಸಿಗುವ.
ಸರಿ. ಹಾಂ
ರುಬ್ಬಿ ಬರ್ತೀನಿ. ಈ ಕಡೆ ಬಾ, ಒಗ್ಗರಣೆ ಕೊಟ್ಬಿಡೋಣ ಫಸ್ಟ್ ಒಂಚೂರು.
ಓ
ಎಣ್ಣೆ ಹಾಕ್ಕೋಬೇಕು ಸ್ವಲ್ಪ.
ಹ್ಞೂ
ಆಮೇಲೆ ಈರುಳ್ಳಿ
ಈಗ ಇದನ್ನ
ಸ್ವಲ್ಪ, ಇದೊಂಚೂರು ಬ್ರೌನ್ ಆಗಬೇಕು ಚೂರು.
ಹ್ಞೂ
ಇಲ್ಲಿ ನೋಡಿಲ್ಲಿ, ಇನ್ನು ಸ್ವಲ್ಪ ಹಿಂಗೆ ಆಯಿತಾ.
ಹ್ಞೂ
ಈಗ ಹೀರೆಕಾಯಿ ಹಾಕೋಬಿಡೋಣ. ಹೀರೆಕಾಯಿ ಎಲ್ಲ ಏನಕ್ಕೆ ಅಂದರೆ ಸ್ವಲ್ಪ ಅದು ಹಸಿ ವಾಸನೆ ಇದೆಲ್ಲ ಹೋಗಬೇಕು.
ಅದಕ್ಕೆ ಈಗ ಹಾಕ್ಬೇಕಾ?
ಹಾಂ, ಹಾಕ್ಕೊಂಡು ಹುರ್ಕೊಳ್ಳೋದು ಹಿಂಗೆ.
ಈಗ ಇದು ಎಷ್ಟು ನಿಮಿಷ ಹುರ್ಕೋಬೇಕು?
ಒಂದು 5 ನಿಮಿಷ ಸಾಕು.
5 ನಿಮಿಷ.
ಹ್ಞೂ
ಸರಿ. ಅಷ್ಟು ಹಿಂಗೆ ತರಿ ತರಿ ಥರ ಆಡಿಸ್ಕೊಂಡು ಆಮೇಲೆ ಈಗ ಸ್ವಲ್ಪ ನೀರು ಹಾಕೊಂಡು.
ಹ್ಞೂ ಕಾಯಿ ಏನಕ್ಕೆ ನೀರು ಏನಕ್ಕೆ ಹಾಕ್ಲಿಲ್ಲ ಹೇಳು? ನಾನು ಆಗಲೇ ಕಾಯಿ ಪೀಸ್ ಮಾಡಿದ್ವಲ್ಲ, ಅದಕ್ಕೆ ಹಾಕ್ಲಿಲ್ಲ.
ಏನಕ್ಕೆ? ಹಾಂ ಓಕೆ.
ಈಗ ಒಂದು ಸ್ವಲ್ಪ ಆದ್ಮೇಲೆ ಹಾಕಿದ್ರೆ
ಈಗ ಕಾಯಿ ತುರ್ಕೊಂಡು ಹಾಕೊಳ್ಳೋರ್ಗೆ ಅವಾಗ ಡೈರೆಕ್ಟ್ ನೀರು ಹಾಕೊಂಡು ಆಡಿಸ್ಕೋಬೋದಲ್ವಾ?
ಹಾಕೋಬೋದು ಅವಾಗ. ಹ್ಞೂ ಹ್ಞೂ ಈಗ
ಇದು ನುಣ್ಣಗೆ ಪೇಸ್ಟ್ ಆಗಿದೆ. ಪೇಸ್ಟ್ ಈ ಥರ ಆದಮೇಲೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದೀವಿ. ಅಂದ್ರೆ ಒಂದು ಕೈ ಹಿಡಿಯಷ್ಟು ಇಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದೀವಿ.
ಎಲ್ಲ ಒಂದೇ ಒಂದು ಟೊಮೆಟೊ.
ಆಮೇಲೆ ಒಂದೇ ಒಂದು ಹುಳಿ ಟೊಮೊಟೊ ಹಾಕೊಳ್ತಾ ಇರೋದು.
ಮತ್ತೀಗ
ಆಡಿಸ್ಕೋಬೇಕು, ನುಣ್ಣಗೆ ಆಡಿಸ್ಕೋಬೇಕು.
ನೋಡಿ, ಹೀರೆಕಾಯಿ ಎಲ್ಲ ಈಗ ಸಾಫ್ಟ್ ಸಾಫ್ಟಾಗಿ ಆಗಿದೆ. ಈಗ ಇದಕ್ಕೆ ಮಸಾಲೆ ಹಾಕ್ಬಿಡುವ.
ಇದನ್ನ ಅಮ್ಮ ಹಿಂಗ್ ಮಾಡ್ತಿದ್ದೀರಲ್ಲ ನೀವು, ಕುಕ್ಕರಲ್ಲೂ ಮಾಡ್ಕೋಬಹುದಾ? ಅಂದ್ರೆ ಈ ತರ ಇದೆಲ್ಲ ಬೇಯಿಸ್ಕೊಂಡು.
ಕುಕ್ಕರಲ್ಲಿ ಮಾಡ್ಬೋದು, ಆದರೆ ಈ ನೋಡಿ ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಕ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಆಗಲೇ ಹಾಕ್ಬೇಕಿತ್ತು, ಮರ್ತೋಗ್ಬಿಟ್ಟೆ.
ಹ್ಮ್ ಹ್ಮ್
ವೇಸ್ಟ್ ಮಾಡೋಕ್ಕಾಗುತ್ತಾ ಹೇಳಿ? ಸಿಟಿ ಜೀವನ, ದುನಿಯಾ ಇದು ಇದು ಲೈಫ್ ಇದು.
ಹ್ಮ್ ದುಬಾರಿ ಲೈಫು, ದುನಿಯಾ ಅಲ್ಲ.
ಒಂಚೂರು ವೇಸ್ಟ್ ಮಾಡಬಾರ್ದಪ್ಪ. ನಾವು ಇಷ್ಟು ಮಟ್ಟದಲ್ಲಿ ಇದ್ದೀವಿ ಅಂತಂದರೆ ನಮಗಿಂತ ಕೆಳಗಿರ್ತಾರಲ್ಲ ಅವ್ರು ನೋಡಿ ಜೀವನ ಮಾಡ್ಬೇಕು ನಾವು.
ಹೌದು.
ಪಾಪ ಅವ್ರಿಗೆ ಏನೂ ಇರಲ್ಲ. ನಾವೇನೋ ಸಿಕ್ತು, ಓಹೋ ಇದಕ್ಕೆ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ನಮ್ಮದು ಇದನ್ನು ತೋರಿಸ್ಬಾರ್ದು. ನಾವೇನಿರ್ತೀವೋ ಅದನ್ನು ತೋರಿಸ್ಬೇಕು.
ಏನ್ ಗೊತ್ತಾ, ಹಿಂಗೆ ನನ್ ಕಿವಿಗ್ ಬಿತ್ತು. ನಮ್ಮಮ್ಮ ಹೇಳಿದ್ರು, ನಮ್ಮನೆ ಬೆಳಿಗ್ಗೆ ನಾಷ್ಟ ಏನು ಅಂತ ಕೇಳಿದ್ರಂತೆ. ಸೊ ಅಮ್ಮ ಮುದ್ದೆ ಮತ್ತೆ ಉಪ್ಪು ಸಾಂಬಾರು, ಅಂದ್ರೆ ಅವರೆಕಾಳು ಸೀಸನ್ ಅಲ್ವಾ, ಅದರಿಂದ ಉಪ್ಪು ಸಾಂಬಾರು ಮಾಡಿದ್ರು.
ಉಪ್ಪು ಸಾಂಬಾರು ಮಾಡಿದೆ, ಅವರೇಕಾಳು.
ಅದಕ್ಕೆ ಉಪ್ಪು ಸಾಂಬಾರು ಮತ್ತೆ ಮುದ್ದೆ ಅಂದಿದ್ದಕ್ಕೆ ಬೆಳಗ್ ಬೆಳಗ್ಗೆ ಅದನ್ನೇ ತಿಂದ್ರಾ ಅಂತ ಅಂದ್ರಂತೆ. ಅದಕ್ಕೆ ನಮ್ಮಮ್ಮ ಅನ್ಬಿಟ್ಟು ಬಂದಿದ್ದಾರೆ, ಅದೇ ಸ್ಟ್ರೆಂತ್ ಬಾಡಿಗೆ, ಅದೇ ತುಂಬಾ ಬೆನಿಫಿಟ್ ಯೂಸ್ಫುಲ್ಲು ಅಂತ.
<laughs> ಅಲ್ಲ, ಈಗಿನ ಇದ್ರಲ್ಲಿ ತಿಂಡಿ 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 ಬರೀ ತಿಂಡಿ ತಿಂತಿದ್ರೆ ಮುದ್ದೆನೂ ತಿನ್ಬೇಕು ತಾನೆ? ಬೆಳಗ್ಗೆ ಬೆಳಗ್ಗೆ ತಿಂದರೆ ಇಟ್ಟಂ ತಿಂದಂ ಬೆಟ್ಟಂ ಎತ್ತಂ ಅಂತ ಗಾದೆನೇ ಇದೆ.
<laughs>
ಅವ್ರಿಗೇನು ಗೊತ್ತು?
ಅಲ್ವಾ? ನೀವು ತಿನ್ನಿ, ರಾಗಿ ಬಾಲ್ ತಿನ್ನಿ, ಮುದ್ದೆ ಮುದ್ದೆ ರಾಗಿ ಮುದ್ದೆ.
ಇದು ಮುದ್ದೆ ಬಗ್ಗೆ ಏನೇ ಕೇಳ್ತಾ ಇದ್ದಾಳೆ ಅಂದರೆ ಚಿಕ್ಕದ್ರಿಂದ ಮುದ್ದೆನೇ ತಿಂತಿರ್ಲಿಲ್ಲ. ತಿಂತಿದ್ಲು, ಅದೇ ಸ್ಪೂನ್ಗೆ ಹಾಕಿ ಉಪ್ಪು ಖಾರ ಹಾಕಿ ಕೊಡ್ಬೇಕಾದ್ರೆ ತಿಂತಿದ್ಲು. ಸ್ವಲ್ಪ ಅವಳಿಗೆ ಬುದ್ಧಿ ಬಂದ್ಮೇಲೆ ಮುದ್ದೆನೇ ಮುಟ್ತಿಲ್ಲ. ಈಗ ಅಕ್ಕ ಮುದ್ದೆ ತಿಂತಿದ್ದಾಳೆ.
ಈಗ ತುಂಬಾನೇ ಇಷ್ಟ ನನಗೆ. ನಾನು ಉಪ್ಪು ಸಾಂಬಾರ್ ಆಗಿರ್ಲಿ, ಏನೇ ಸಾಂಬಾರ್ ಆಗಿದ್ರು ಬೆಳಗ್ಗೆ ಬೆಳಗ್ಗೆ ಹೊತ್ತು ನಾವು ಜಾಸ್ತಿ ಮಾಡ್ಕೊಂಡು ತಿಂತೀವಿ ಮುದ್ದೆನ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾವು ಜಾಸ್ತಿ ಅನ್ನ ಮಾಡೋದಿಲ್ಲ, ಯಾಕಂದ್ರೆ ನಮ್ಮ ತಾತಂಗೆ ಶುಗರ್ ಐತೆ, ಅದರಿಂದ ಮುದ್ದೆ ಚಪಾತಿ ಇದನ್ನೇ ಮಾಡ್ಕೊಂಡು ತಿಂತೀವಿ.
ನಮ್ಮ ತಾತಂಗೆ ಶುಗರ್ ಇರೋದ್ರಿಂದ.
ಹೆಲ್ತ್ಗೆ ತುಂಬಾ ಒಳ್ಳೇದು ಅಂತ.
ಇಲ್ಲಿ ನೋಡಿ, ಇಲ್ಲಿಗ ಇಷ್ಟೆಲ್ಲ ಹಾಕಿದ್ವಾ ಸಾಂಬಾರು ನಿಂಗೆ ಹೆಂಗೆ ಬೇಕೋ ನೋಡಿಕೊಂಡು ಇಲ್ಲಿ.
ಹೆಚ್ಚು ಕಡಿಮೆ ಮಾಡ್ಕೊಂಡು ನೋಡ್ಕೊಂಡು ಹಾಕೋಬೋದು.
ಹ್ಞೂ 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 ನಂಗೆ ಇನ್ನು ಸ್ವಲ್ಪ ಬೇಕು, ಸರಿ ಹೋಗುತ್ತೆ.
ಈಗ ಇದನ್ನ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚಂದ ಕುದಿಯಕ್ ಬಿಡ್ಬೇಕು.
ಹಾಂ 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 ಕುದ್ದು ಬಂದಮೇಲೆ ಆಮೇಲೆ ಸ್ವಲ್ಪ ರುಚಿ ಹಾಕೋಣ.
ಮತ್ತೆ ಆಮೇಲೆ ಈಗಲೇ ಹಾಕ್ಬಾರ್ದಾ?
ಬೇಡ, ಅದು ಸ್ವಲ್ಪ ಹೀರೆಕಾಯಿ ಎಲ್ಲ ಬೇಯಲಿ ಸ್ವಲ್ಪ, ಇಲ್ಲಾಂದ್ರೆ ಹಾಕೇ ಬಿಡುವ ಬಿಡು ಸ್ವಲ್ಪ.
ಅದು ನಾವು ಎಕ್ಸಿಬಿಷನ್ ಅಲ್ಲಿ ತಗೊಂಡಿದ್ದು. ಏನಂತಾರ ಅದಕ್ಕೆ, ಉಪ್ಪಾಕಿ ಅದಕ್ಕೆ?
ಜಾಡಿ.
ಇದನ್ನ 2 ವರ್ಷದಿಂದ ತಗೋಬೇಕು ತಗೋಬೇಕು ಅನ್ಕೊಂಡು ತಗೊಳಕ್ಕೆ ಆಗಿರ್ಲಿಲ್ಲ ಅಲ್ವಾ ಅಮ್ಮ?
ಏನು ಮಾಡೋಕ್ಕಾಗಲ್ಲ.
ಈಗ ತಗೊಂಡವ ಅದನ್ನ. ಎಷ್ಟು? 200 ರುಪೀಸಾ?
ಅವ್ನು 250 ಹೇಳ್ದ, ನಾನು 200 ಗತ್ತೆ.
ಚೆನ್ನಾಗಿದೆ.
ಏ ಕುಕುಮ,
ಇದು ಮತ್ತೆ ಇದು ಒಂದು, ಇದರಲ್ಲಿ ಉಪ್ಪಿನಕಾಯಿ ಹಾಕ್ಬಿಟ್ಟಿಟ್ಟಿದೀವಿ. ಚಿಕ್ಕದು, ಇದು ದೊಡ್ಡದು.
ಇದು ಬೇಯಲಿ, ಮುಚ್ಬಿಡುವ ಈಗ.
ಈಗ ತಿರುಗಿಸ್ಬಿಟ್ಟು ಇದು ಎಲ್ಲ ಚಂದ ಹಸಿ ವಾಸನೆ ಹೋಗಿ ಸ್ವಲ್ಪ ಹೀರೆಕಾಯಿ ಎಲ್ಲ ಬೇಯಬೇಕು. ಬೆಂದಾದ್ಮೇಲೆ ಹೆಂಗಿದೆ ಏನು ಅಂದ್ಬಿಟ್ಟು ತೋರಿಸ್ತೀನಿ.
ಬಾ, ಹೀರೆಕಾಯಿ ಬೆಂದೈತ ನೋಡುವ.
ಓಪನ್ ಮಾಡಿ.
ಆಹಾ, ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಈ ಪರಿಮಳ ನೆನ್ಸ್ಕೊಂಡ್ರೆ ಏನನ್ಸುತ್ತೆ ಹೇಳಿ?
ಏನೋ ಚಿಕನ್.
ಚಿಕನ್ ಚಾಪ್ಸ್. ಅದಕ್ಕೀಗ ಹೀರೆಕಾಯಿ ಚಾಪ್ಸ್. ಹೀರೆಕಾಯಿ ಬೆಂದಿದೆಯಾ ನೋಡುವ. ಸುಡ್ತಿದೆ.
ಇದ್ರಲ್ಲಾದ್ರೆ ಏನ್ ಗೊತ್ತಾ, ತೆಗೆದ್ಬಿಟ್ಟು ಬೆಂದೈತಾ ಇಲ್ವಾ ಅಂತ ನಾವು ಚೆಕ್ ಮಾಡ್ಬೋದು. ಆದ್ರೆ ಕುಕ್ಕರಲ್ಲಾದ್ರೆ ಗೊತ್ತಾಗಲ್ಲ ನಮ್ಗೆ ಎಷ್ಟು ಬೆಂದೈತೆ.
ಹಾಂ ಹಾಂ, ಗೊತ್ತಾಗಲ್ಲ ಅಂತಲ್ಲ, ಒಂದು ವಿಸಲ್ ಹೊಡೆಸ್ಬಿಟ್ರೆ ಹೀರೆಕಾಯಿ ಬೆಂದೋಗ್ಬಿಡುತ್ತೆ. ಅರೆ ಈ ಥರ ನಿಮಗೆ ತಿನ್ಲಿಕ್ಕೆ ಸಿಗಲ್ಲ, ಎಲ್ಲ ಸಾಫ್ಟ್ ಸಾಫ್ಟಾಗಿ ಇದಾಗ್ಬಿಡುತ್ತೆ, ಕಲ್ಸೋಗ್ಬಿಡ್ತದೆ.
ಕಲ್ಸೋಗ್ಬಿಟ್ಟಿರ್ತದೆ. ಅಲ್ಲಿ ನಾನು ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ, ಯಾಕಂದ್ರೆ ಈಗ ಮುದ್ದೆ ಮಾಡ್ತೀನಿ ಅಂತ ನಮ್ಮಮ್ಮ ಹೇಳೈತೆ. ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡು ತಿಂತಾ ಇದ್ರೆ, ಮೊಟ್ಟೆನೂ ಇದ್ರೆ ಆಹಾ ಸೂಪರ್.
ರುಚಿ ನೋಡೋಣ ಇರಿ, ಬೇಜಾರು ಮಾಡಬೇಡಿ, ನಾವೆಲ್ಲ ಹಿಂಗೆ ಟೇಸ್ಟ್ ನೋಡೋದು.
ಎಲ್ಲರೂ ಹಂಗೆ ನೋಡ್ತಾರೆ. ಓ ತಟ್ಟೆಗೆ ಹಾಕ ನೋಡ್ತಾರೆ, ನೀ ಕೈಗೆ ಹಾಕ ನೋಡ್ತಿದ್ಯಾ. ಸೂಪರ್.
ಸೂಪರ್, ಸಾಕು, ಬಂದ್ ಫಿನಿಶ್. ಮುದ್ದೆ ಮಾಡೋಣ.
ಈಗ
ಮುದ್ದೆ ಮುದ್ದೆ.
ನನ್ನ ತಂಗಿ ಅವರೆಕಾಯಿ ಮತ್ತೆ ಬಟಾಣಿ ಕಾಳು, ಹಸಿ ಬಟಾಣಿನ ಬಿಡಿಸ್ತಾ ಕೂತಿದ್ದಾಳೆ. ಇಲ್ಲಿ ಈ ಮೇಡಮು ಈಗ ತಾನೇ ಚಪಾತಿ ತಿನ್ಸ್ದೆ ಊಟ ಮಾಡಿದ್ಲು. ಈಗ ಇವಳಿಗೆ ಬೀನಿಸ್ಬೇಕಂತೆ.
ಬಟಾಣಿ ಕಾಳು ಬೀನಿಸ್ ಅಂತ ತಿಳ್ಕೊಬಿಟ್ಟವಳೆ
ಬಟಾಣಿ ಕಾಳನ್ನ ಬೀನಿಸು ಅಂತ ಅನ್ಕೊಂಡು ಕೊಡು ಕೊಡು ಅನ್ಕೊಂಡು ಅದ್ರ ಮುಂದೆ ಕೂತಿದ್ಲು.
ಕೂತಿದ್ಲು. ಅದನ್ನ ಹಿಡಿಬೇಕು
ಇದು ಯಾವಾಗ ತಿನ್ನೋದು ಅಂದರೆ ಯಾವಾಗಾದ್ರೂ ಅವಳಿಗೆ ಮನ್ಸು ಬರಬೇಕು, ಮೂಡ್ ಬರಬೇಕು, ಅವಾಗ ತಿನ್ನೋದು.
ಮೂಡು.
ಇಲ್ಲ ಅಂದರೆ ಅದು ಎಲ್ಲೆಲ್ಲೋ ಬಿದ್ದಿರುತ್ತೆ ನೋಡಿ. ಹಿಂಗೆ ಕರೆಕ್ಟಾಗೂ ತಿನ್ನೋದಿಲ್ಲ, ಹಿಂಗೆ ತಿನ್ಬಿಡೋದು, ಈ ಥರ ಹಿಂಗೆ ಹಿಂಗೆ ಬಿಸಾಕ್ಬಿಡೋದು.
ಅಮ್ಮ ನೀನು ಯೂಟ್ಯೂಬ್ ತರಕಾರಿ ಕಟ್ ಮಾಡ್ಕೊಡ್ತಾಳ ಅವಳು, ನಿನ್ ಬಾತ್ಗೆ ತರಕಾರಿ ಕಟ್ ಮಾಡ್ಕೊಡ್ತಾಳೆ, ಕಟ್ ಮಾಡಿಸ್ಕೊ.
ಹಾಂ ಹ್ಞೂ ಮಾಡ್ತಾಳೆ. ನಾ
ಪಾ ಮೊಟ್ಟೆ ಓಡ್ಬಿಡ್ತು.
ಮೊಟ್ಟೆ, ಹೀರೆಕಾಯಿ ಚಾಪ್ಸು, ಮುದ್ದೆ.
ಆ ಚಿಂಟು ಹಾಕ ತಲೆಗೆ.
ಎಂಥ ರುಚಿ ಗೊತ್ತಾ ಇದು ನಿಮಗೆ?
ಹಾ,
ಅಮ್ಮ ಬಾಯ್ ಅನ್ಬಿಡು.
Bye friends.
ಬಾಯ್. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಹೀರೆಕಾಯಿ ಚಾಪ್ಸ್ ಹೆಂಗ್ ಮಾಡೋದಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಬೇಗ ಬೇಗ ಹೋಗಿ ನಿಮ್ಮನೇಲೂ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದೇ ಥರ ಮುದ್ದೆ ಸಾಂಬಾರು ಮಾಡ್ಕೊಂಡು ನೀವು ತಿನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching. Bye. Lots of love.